ನಾನು ನೋಡಕ್ ಬಂದಾಗ ನಮ್ಮ ಯಜಮಾನ್ರು, ನಮ್ಮ ಅತ್ತೆ, ನಮ್ಮ ಮಾವ ಹೇಳಿದ್ರು, ನಿನ್ನ ರಾಣಿ ಥರ ನೋಡ್ಕೊಂತೀವಿ ಕಣಮ್ಮ, ಇರೋರು ನಾಲ್ಕು ಜನ ಕಣಮ್ಮ, ನನ್ನ ಮಗಳು ಮದುವೆ ಆಗೈತೆ, ನೀ ನನ್ನ ಮನೆಗೆ ಸೊಸೆ ಆಗಿ ಬಂದರೆ ನಾಲ್ಕು ಜನ ಆಗ್ತೀವಿ, ರಾಣಿ ಥರ ನೋಡ್ಕೊಂತೀವಿ ಕಣಮ್ಮ, ಏನು ಭಯ ಪಡ್ಬೇಡ ನೀನು ಅಂದರು. ನಾನಂತೂ ಹಗಲು ಕನ್ಸು ಕಂಡಿದ್ದು ಕಂಡಿದ್ದೆಯ, ಅದೇ ರಿಯಾಲಿಟಿಲಿ ಅದೇಯ ಅದೇ ಎದ್ದಳು ಐದು ಗಂಟೆಗೆ ತೋಟಕ್ಕೆ ಹೋಗು, ಸೌದೆ ತಗೊಂಬ, ಮನೆ ಗುಡಿಸು, ಮನೆ ಒರೆಸು, ಅಡುಗೆ ಮಾಡು, ತಿಂಡಿ ಮಾಡು, ಅದು ಮಾಡು ಇದು ಮಾಡು, ಜೀವನ ಪೂರ್ತಿ ಇದೇ ಆಗೋಯ್ತು. ಹಿಂಗೇನ್ರಿ ರಾಣಿ ಥರ ನೋಡ್ಕೊಳ್ಳೋದು? ಇದಾ ರಾಣಿ ಥರ ನೋಡ್ಕೊಳ್ಳೋದು ನಮ್ಮನ್ನ ಇವರು? ಹಾಂ, ಅಯ್ಯೋ ಬಿಡ್ರಿ, ಹಣೆ ಬರಕೆ ಹೊಣೆ ಯಾರು? ನಮ್ಮ ಹಣೆ ಬರಕೆ ಬೇರೆಯವ್ರನ್ನ ಯಾಕೆ ದೂರನ, ನಾವು ಪಡ್ಕೊಂಬಂದಿರೋದು ಅದು ಅಂದ್ಕೊಂಡು ಹೋಗ್ತಾ ಇರಬೇಕು ಜೀವನ ತಳ್ಕೊಂಡು, ಬೇರೆ ಆಪ್ಷನ್ನೇ ಇಲ್ಲ ರೀ. ಕೈ ತುಂಬ ಬಳೆ ತೊಟ್ಕೊಂಡ್ಬಿಟ್ಟಿರ್ತೀವಿ, ಕೊಡವಿದ್ರೆ ಉದುರ್ತಾವ? ಇಲ್ಲ, ಹಂಗೆ ಜೀವನ. ಮದುವೆ ಅಂತ ಒಂದ್ಸಲ ಆಗ್ಬಿಟ್ರೆ ಕಷ್ಟ ಸುಖ ನೋವು ಏನೇ ಬರಲಿ ತಡ್ಕೊಂಡು ಹೋಗ್ತಾ ಇರ್ಬೇಕ್ರಿ, ಅದೇ ಲೈಫು.